ಚಿಂತಾಮಣಿ ಬ್ರೇಕಿಂಗ್. ಚಿಕ್ಕಬಳ್ಳಾಪುರ ಚಿಂತಾಮಣಿಯಲ್ಲಿ ಟ್ರಾಮಾ ಕೇರ್ ಕ್ರೆಡಿಟ್ ರಾಜಕೀಯ. ಸಂಸದ ಮಲ್ಲೇಶ್ ಬಾಬು ಹಾಗೂ ಸಚಿವ ಎಂಸಿ ಸುಧಾಕರ್ ನಡುವೆ ಕ್ರೆಡಿಟ್ ವಾರ್. ಟ್ರಾಮಾ ಕೇರ್ ಯೂನಿಟ್ಗೆ ಗುದ್ದಲಿ ಪೂಜೆ ನಡೆಸಿದ ದಿನೇಶ್ ಗುಂಡೂರಾವ್. ಗುದ್ದಲಿ ಪೂಜೆ ನಂತರ ಸಂಸದ ಮಲ್ಲೇಶ್ ಬಾಬು ಆಕ್ಷೇಪ. ಇದು ಪಿಎಂ ಅಭಿಮ್ ಯೋಜನೆಯ ಕಾರ್ಯಕ್ರಮ. ಪ್ರಧಾನಿಗಳ ಪೋಟೋ ಹಾಕಿಲ್ಲ, ಪ್ರೋಟೋಕಾಲ್ ಫಾಲೋ ಮಾಡಿಲ್ಲ. ಸಂಸದ ಮಲ್ಲೇಶ್ ಬಾಬು ಆಕ್ಷೇಪಕ್ಕೆ ಸಚಿವ ಸುಧಾಕರ್ ಬೆಂಬಲಿಗರ ಆಕ್ರೋಶ. ರಾಜಕೀಯ ಮಾಡಬೇಡಿ ಅಂತ ಸುಧಾಕರ್ ಬೆಂಬಲಿಗರ ಆಕ್ರೋಶ. ಬೆಂಬಲಿಗರನ್ನ ಸಮಾಧಾನ ಮಾಡಿದ ಸಚಿವ ಸುಧಾಕರ್. ಸರ್ಕಾರಿ ಕಾರ್ಯಕ್ರಮದಲ್ಲಿ trauma care credit war fight ಜೋರು. ಸಂಸದ ಮಲ್ಲೇಶ್ ಬಾಬು ವಿರುದ್ಧ ಆಕ್ರೋಶ. ಸರ್ಕಾರಿ ಕಾರ್ಯಕ್ರಮದಲ್ಲಿ ಬಿಜೆಪಿ ಕಾರ್ಯಕರ್ತನ ಕಿರಿಕ್. ಬಿಜೆಪಿ ಕಾರ್ಯಕರ್ತನಿಗೆ ಬೈದು ಕಳಿಸಿದ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್. ಚಿಂತಾಮಣಿಯಲ್ಲಿ ಟ್ರಾಮಾ ಕೇರ್ ಯೂನಿಟ್ಗೆ ಗುದ್ದಲಿ ಪೂಜಾ ಕಾರ್ಯಕ್ರಮ. ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿದ್ದ ಸಚಿವ. ಚಿಕ್ಕಬಳ್ಳಾಪುರ ಕಾರ್ಯಕ್ರಮಕ್ಕೂ ಮುನ್ನ ಬಿಜೆಪಿ ಕಾರ್ಯಕರ್ತನ ಕಿರಿಕ್. ಮೋದಿ ಭಾವಚಿತ್ರ ಹಾಕಿಲ್ಲ ಅಂತ ಅಧಿಕಾರಿಗಳ ಬಳಿ ಕಿರಿಕ್. ಇದನ್ನ ಕಂಡ ಬಿಜೆಪಿ ಕಾರ್ಯಕರ್ತನ ವಿರುದ್ಧ ಸಿಟ್ಟಾದ ಸಚಿವ ಎಂಸಿ ಸುಧಾಕರ್. ಬಿಜೆಪಿ ಕಾರ್ಯಕರ್ತನನ್ನ ತಳ್ಳಿಕೊಂಡು ಹೋದ ಪೊಲೀಸರು. ಸಚಿವದ್ವಯರ ಸಮ್ಮುಖದಲ್ಲಿ ಬಿಜೆಪಿ ಕಾಂಗ್ರೆಸ್ ಕಾರ್ಯಕರ್ತರ ಜಟಾಪಟಿ. ಕೇಂದ್ರ ಸರ್ಕಾರಿ ಯೋಜನೆ ಕಾರ್ಯಕ್ರಮದ ವೇಳೆ ಪ್ರೋಟೋಕಾಲ್ ಬಳಸಿಲ್ಲವೆಂದು ಆಕ್ರೋಶ. ಕಾರ್ಯಕ್ರಮದ ವೇಳೆ ಮೋದಿ ಪೋಟೋ ಇಲ್ಲ ಎಂದು ಸಚಿವರಗಳ ಮುಂದೆ ಗಲಾಟೆ. ಆರೋಗ್ಯ ಸಚಿವ ಹಾಗೂ ಉನ್ನತ ಶಿಕ್ಷಣ ಸಚಿವ, ಸಂಸದರ ಮುಂದೆ ಗಲಾಟೆ. ಚಿಂತಾಮಣಿ ನಗರದಲ್ಲಿ ಕ್ರಿಟಿಕಲ್ ಕೇರ್ ಶಂಕುಸ್ಥಾಪನೆ ವೇಳೆ ಘಟನೆ. ಬ್ಯಾನರ್ನಲ್ಲಿ ಪ್ರಧಾನಿಗಳ ಪೋಟೋ, ಕೇಂದ್ರ ಸರ್ಕಾರದ ಪ್ರಸ್ತಾಪ ಇಲ್ಲದ ವಿಚಾರ. ಬಿಜೆಪಿ ಕಾರ್ಯಕರ್ತ ಶಿವಣ್ಣ ಸಚಿವರ ಮುಂದೆ ಗಲಾಟೆ. ಬಿಜೆಪಿ ಕಾರ್ಯಕರ್ತರ ಆಕ್ರೋಶಕ್ಕೆ ಸಚಿವ ಎಂಸಿ ಸುಧಾಕರ್ ಗರಂ. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ಸಂಸದ ಮಲ್ಲೇಶ್ ಬಾಬು ಭಾಗಿಯಾಗಿದ್ದ ಕಾರ್ಯಕ್ರಮ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ. ಕೇಂದ್ರ ಸರ್ಕಾರ ಯೋಜನೆಯ ಕಾರ್ಯಕ್ರಮದಲ್ಲಿ ಮೋದಿಯವರ ಭಾವಚಿತ್ರ ಇಲ್ಲ. ಇದೊಂದು ಕಾಂಗ್ರೆಸ್ ಕಾರ್ಯಕ್ರಮದಂತಾಗಿದೆ. ಹಾಗಾಗಿ ನಾನು ಹೇಳೋದು ಹೇಳಿ ಈಗ ಹೊರಡುತ್ತಿದ್ದೇನೆ. ಕಾರ್ಯಕ್ರಮದಿಂದ ಅರ್ಧಕ್ಕೆ ಹೊರಟ ಸಂಸದ ಮಲ್ಲೇಶ್ ಬಾಬು.
ಮಾತಾಡಿದ್ದೀನಿ ಬಿಡೋಣ. ಸೆಂಟ್ರಲ್ ಗೌರ್ಮೆಂಟ್ ಅಂದ್ರೆ ಪ್ರಧಾನಮಂತ್ರಿಗಳು ಜೆಪಿ ನಡ್ಡಾ ಸಾಹೇಬರು ಇಬ್ಬರದ್ದು ಇರಬೇಕಾಗಿತ್ತು. ಅದ್ರ ಜೊತೆ ಏನು 2019-20ರಲ್ಲಿ ಕೋವಿಡ್ ಟೈಮ್ ಬಂದಾಗ ಮಾಜಿ ಸಂಸದರು ಎಸ್ ಮುನ್ಸ್ವಾಮಿ ಅವರು ಇದರ ಹಿಂದೆ ಸ್ವಲ್ಪ ಓಡಾಡಿ ಆವಾಗಿದ್ದ ಆರೋಗ್ಯ ಸಚಿವರನ್ನ ಹಿಡ್ಕೊಂಡು ಈ ಸ್ಕೀಮ್ ಸ್ಯಾಂಕ್ಷನ್ ಮಾಡಿದ್ರು. ಕರೆಕ್ಟಾ? ಕರೆಕ್ಟಾ? ಅಲ್ಲಲ್ಲ, ಕೇಳ್ತಾ ಇದ್ದೇನೆ, ನೀವು ಯಾಕೆ ಇದು ಮಾಡ್ತಾ ಇದ್ದೀರಾ? ಇಂತಹ ಒಂದು ಕಾರ್ಯಕ್ರಮದಲ್ಲಿ ಕೇಂದ್ರದ ತಪ್ಪು ಮಾಹಿತಿ ಅಲ್ಲ, ನಾನು ಅದಕ್ಕೆ ಕೇಳ್ತಾ ಇದ್ದೇನೆ, DH ಅವ್ರನ್ನ ಕೇಳ್ತಾ ಇದ್ದೀನಿ. ಆಯ್ತು, ನೀವು ಸುಧಾಕರ್ ಸಾಹೇಬ್ರೆ ಮಾತಾಡ್ತಾರೆ, ಅವರೇ ಹೇಳ್ತಾರೆ ಏನೇನು ಯಾವಾಗ ಸ್ಯಾಂಕ್ಷನ್ ಆಗಿದ್ದು ಏನು ಅಂತ. ಏನೋ ಒಂದು ಈ ಕಾರ್ಯಕ್ರಮದಲ್ಲಿ ನೀವು ಮಾತಾಡ್ಬೇಕು ಅಂದ್ರೆ ಮಾತಾಡ್ತೀನಿ, ಬೇಡ ಅಂದ್ರೆ ಬಿಡ್ತೀನಿ, ಬಿಡಿ. ಇವಾಗ ನೀವು ಸೆಂಟ್ರಲ್ ಸ್ಕೀಮ್ ಇದು ಬೇಡ ಅಂತ ನೀವು ಅಂತೀರಾ? ಅದಕ್ಕೆ ಅಣ್ಣ ಬೇರೆ ಮಾತಾಡ್ತಾರೆ, ಇರೋಣ.
ವೇದಿಕೆ ಬಂದ ವೇದಿಕೆ ತರ ಮಾತಾಡಿ.
ನಾನೇನು ಗಲಾಟೆ ಮಾಡಿಸ್ತಾ ಇಲ್ಲ, ನಾನು ಪ್ರೋಟೋಕಾಲ್ ಫಾಲೋ ಮಾಡಿ ಅಂತ ಅಷ್ಟೇ ಹೇಳ್ತಾ ಇರೋದು, ಅದು ಬಿಟ್ಟು ಬೇರೆ ಏನು ಇಲ್ಲ. ಇವಾಗ ಪ್ರೋಟೋಕಾಲ್ ಬೇಡ ಅಂದ್ರೆ ಬಿಡಿ, ಆದ್ರೆ ನಾನು ಮಾತಾಡೋದಿಲ್ಲ. ನಾ ಹೊಸ
ಅಲ್ಲಪ್ಪ, ಏ ಸುಮ್ಮನೆ ಯಾಕೆ ಮತ್ತೆ ಗಲಾಟೆ ಮಾಡ್ತೀರಾ? ಅವ್ರು ಹೇಳಿ, ಅವ್ರು ಹೇಳ್ತಾ ಇರೋದು ನಾನು ಹೇಳ್ತೀನಿ. ಪಾಪ ಅವರು ಗೊತ್ತಿರೋ ಮಾಹಿತಿ ಹೇಳ್ತಾ ಇದ್ದಾರೆ, ತಪ್ಪೇನಿಲ್ಲ. ಅವರು MP ಅವ್ರ ಈ ಭಾಗದಲ್ಲಿ ನಾವು ಗೌರವ ಕೊಡ್ಬೇಕು, ಆ ರೀತಿ ನಡ್ಕೋಬಾರ್ದು. ದಯವಿಟ್ಟು ಎಲ್ಲ ಸಹಕರಿಸ್ಬೇಕು.
ಅಷ್ಟೇ ಅಲ್ಲ ನಾನು ಕೇಳ್ತಿರೋದು, ನಾನು ಹೇಳಿದ್ದು ಕರೆಕ್ಟಾ ಅಂತ ನೀವು DHO ಅಂತ ಕೇಳ್ತಾ ಇದ್ದೀನಿ. ನಾನು ಹೇಳಿದ್ದೆ ಕರೆಕ್ಟ್ ಅಂತ ನಿಮ್ಗೆ ಹೇಳ್ತಾ ಇಲ್ಲ. ಕರೆಕ್ಟಾ? ನಮಗಿರೋ ಮಾಹಿತಿ ನಾನು ಹೇಳ್ತಾ ಇದ್ದೀನಿ ಬಂದಿರೋದು. ಆದ್ರೆ ಏನು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಬೇಡ ಅಂತ ಚಿಂತಾಮಣಿಯಲ್ಲಿ ಬೇಕು ಅಂದಾಗ ಸುಧಾಕರ್ ಸಾಹೇಬ್ರು ಓಡಾಡಿ ಇದನ್ನು ಇಲ್ಲಿ ಮಾಡಿಸ್ಕೊ ಬಂದು ಕೇಳಕ್ ತಾಳ್ಮೆ ಇರ್ಬೇಕು ನಿಮ್ಗೆ. ಕೇಳಕ್ ತಾಳ್ಮೆ ಇಲ್ಲ ಅಂದ್ರೆ ನಾನೇನ್ ಮಾಡ್ಲಿ? ಇದನ್ನ ತಗೊಬಂದು ಇಲ್ಲಿ ಹಾಕ್ಸ್ಕೊಂಡಿದ್ದಾರೆ, ನಾನೇನ್ ಇಲ್ಲ ಅನ್ಲಿಲ್ಲ. ಆದ್ರೆ ಸ್ಯಾಂಕ್ಷನ್ ಮಾಡಿದ್ ಯಾರು ಅಂತ ಕೇಳ್ತಾ ಇರೋದು ಅಷ್ಟೇ. ದಯವಿಟ್ಟು ಏನು ಇಂತಹ ಕಾರ್ಯಕ್ರಮಗಳು ಮಾಡ್ತೀರೋ, ಪ್ರೋಟೋಕಾಲ್ ಏನೇನ್ ಫಾಲೋ ಮಾಡ್ತೀರೋ, ಯಾಕಂದ್ರೆ ನಾವು ಯಾರನ್ನೋ ಆನ್ಸರ್ ಮಾಡ್ಬೇಕಾಗುತ್ತೆ. ನಾವು ಸೀನಿಯರ್ಸ್ ನಮ್ಮ ದಿಲ್ಲಿಯಲ್ಲಿ ನಾವು ಅವ್ರನ್ನ ಆನ್ಸರ್ ಮಾಡ್ಬೇಕಾಗುತ್ತೆ. ಎಲ್ಲ ಒಂದು ಕಾರ್ಯಕ್ರಮ ಆದಾಗ ಹೋಗಿದ್ದ ಇಲ್ಲ ಅಂತ ನಾವು ರಿಪೋರ್ಟ್ ಕೊಡ್ಬೇಕಾಗುತ್ತೆ. ಅಲ್ಲಿ ಇದ್ದಾಗ ಯಾವ್ದಾದ್ರು ಒಂದು ಫೋಟೋ ತೋರಿಸು ಅಂದಾಗ ಅಲ್ಲಿ ಈ ಫೋಟೋ ತೋರಿಸಿದ್ರೆ ನಾವೇನ್ ಮಾತಾಡಕ್ಕಾಗುತ್ತೆ? ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಏನು ಕೇಂದ್ರ ಸರ್ಕಾರ ಆರೋಗ್ಯ ವಿಚಾರದಲ್ಲಿ ಮತ್ತೆ ಶಿಕ್ಷಣ ವಿಚಾರದಲ್ಲಿ ಏನೇನ್ ತಗೊಂಡಿದಾರೋ ಕಾರ್ಯಕ್ರಮಗಳು ಬಹಳ ಒಂದು ಜನಕ್ಕೆ ಸೇವೆ ಮಾಡಬೇಕು ಅಂತ ಒಂದು ಆ ನಿಟ್ಟಿನಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲಿ ಅವ್ರಿಗೂ ಗೊತ್ತು. ಆದ್ರೆ ಮೊನ್ನೆ ಒಂದು ಇನ್ಸಿಡೆಂಟ್ ಆಯ್ತು ಸರ್, ಅದು I raise that issue in the parliament regarding that salaries. I think the half the salary is come ನರ್ಸಸ್ಗೆ, staff nurse. So we raise that issue there. Kolar MLA ಅವರು ಸೆಂಟ್ರಲ್ ಗೌರ್ಮೆಂಟ್ ಬಂದೆ ನಮ್ದು ಬಂದಿಲ್ಲ ಅಂತ ಒಂದು ಇದು ವಿಚಾರ ನನಗೆ ಹೇಳಿದ್ರು. So he told raise it in the this one. ಏನು ಒಂದು ಮಾಡ್ಬೇಕು ಅನ್ಕೊಂಡಿದೆ ಕ್ಯಾನ್ಸರ್ ಯೂನಿಟ್ಸ್, ಅದು ಒಂದು ಸ್ಕೀಮು ಈ ನಮ್ಮ ಜಿಲ್ಲೆಯಲ್ಲಿ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಎರಡೂ ಮಾಡಬೇಕು ಅಂತ ಕೇಳಿದೀವಿ. ಕೋಲಾರದೊಂದು ಮಾಡಿದ್ರೆ ಇಲ್ಲಿ ಚಿಕ್ಕಬಳ್ಳಾಪುರಲ್ಲಿ ಮಾಡಬೇಕು ಅಂತ ಸುಧಾಕರ್ ಸಾಹೇಬ್ರು ಅವರು ಹೇಳಿದ್ದಾರೆ. ಇಂತಹ ಒಂದು ವಿಚಾರದಲ್ಲಿ ನಾವೆಲ್ಲ ಮುಂದೆ ಆಗಿರ್ತೀವಿ. ರಾಜಕೀಯ ಮಾಡ್ಬೇಕಂದ್ರೆ ಎಲೆಕ್ಷನ್ ಟೈಮಲ್ಲಿ ಮಾಡೋಣ, ಬೇರೆ ಟೈಮಲ್ಲಿ ಮಾಡೋದು ಬೇಡ. ಆದ್ರೆ ಇಂತಹ ಒಂದು ವಿಚಾರಗಳಲ್ಲಿ ಬಂದಾಗ ಏನು ಕೇಂದ್ರ ಮತ್ತೆ ರಾಜ್ಯ ಸರ್ಕಾರ ಒಗ್ಗಟ್ಟಾಗಿ ಹೋಗಿ ಕೆಲಸ ಮಾಡಬೇಕಾಗುತ್ತೆ. ಅದಕ್ಕೆ ನಿಮ್ಮ ಒಂದು ಬೇರೆ MLAಗಳಾದ್ರೂ ಆಗ್ಲಿ, ex-MLAಗಳಾದ್ರೂ ಎಲ್ಲರ ಜೊತೆಯಲ್ಲಿ ಕೂತ್ಕೊಂಡು ಮಾತಾಡ್ಕೊಂಡು ಕೆಲಸ ಮಾಡ್ಬೇಕಾಗುತ್ತೆ. ಇದು ಬಿಟ್ಟು ಬೇರೆ ಏನು ವಿಚಾರ ಹೇಳಕ್ ಹೋಗಲ್ಲ, ಯಾಕಂದ್ರೆ ಜಾಸ್ತಿ ಮಾತಾಡಕ್ ಹೋದ್ರೆ ನೀವೆಲ್ಲ ತಪ್ಪರ್ಥ ಮಾಡ್ಕೊಳಕ್ ಸಿದ್ಧವಾಗಿದ್ದೀರಾ. ಆದ್ರೆ ತಪ್ಪರ್ಥ ಮಾಡ್ಕೊಳ್ಬೇಡಿ, ಎಲ್ಲ ಒಗ್ಗಟ್ಟಾಗಿ ಹೋಗಿ ಕೆಲಸ ಮಾಡಿ ಒಳ್ಳೇದ್ ಮಾಡ್ಬೇಕು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ನೀವು ಪ್ರಸ್ತಾಪ ಮಾಡಿದ್ರು, ಯಾಕೆ ಮೇಂಟೈನ್ ಮಾಡಿಲ್ಲ ಹೇಳಿ?
ಯಾಕೆ ಮೇಂಟೈನ್ ಮಾಡಿಲ್ಲ ಅಂದ್ರೆ ನೀವು DHO ಸಾಹೇಬ್ ಕೇಳಬೇಕಾಗಿತ್ತು ಡಿ ಎಚ್ ಅವ್ರು.
ಉನ್ನತ ಸಚಿವರು ಕೂಡ, ಉನ್ನತ
ಈಗ ನಿಮ್ಮ ಅಬ್ಜೆಕ್ಷನ್ ಏನು sir?
See, objection is when the central government program ಯಾವ್ದು ಆಗ್ತಾ ಇಲ್ವೋ ಸಂಸದರನ್ನ ಕೇಳಿ ಡೇಟ್ ಫಿಕ್ಸ್ ಮಾಡ್ಕೋಬೇಕಾಗುತ್ತೆ.
ಶಿಕ್ಷಣ, ಉನ್ನತ ಉನ್ನತ ಸಚಿವರಾದಂಥ ಡಾಕ್ಟರ್ ಎಂ ಸಿ ಸುಧಾಕರ್ ಅವರೇ, ಈಗ ತಾನೇ ನಮ್ಮನ್ನೆಲ್ಲರೂ ಉದ್ದೇಶಿಸಿ ಮಾತಾಡಿರ್ತಕ್ಕಂಥ ಕೋಲಾರ ಲೋಕಸಭಾ ಕ್ಷೇತ್ರದ ಸಂಸದರು ಎಂ ಮಲ್ಲೇಶ್ ಬಾಬು ಅವರೇ,
ಎಲ್ಲಿ ಏನಾಗುತ್ತೆ ಅಂದ್ರೆ ಪ್ರೋಟೋಕಾಲ್ ಅಲ್ಲಿ ನರೇಂದ್ರ ಮೋದಿ ಅವ್ರ ಫೋಟೋ ಹಾಕ್ಬೇಕಾಗುತ್ತೆ, ಮತ್ತೆ ಆರೋಗ್ಯ ಇಲಾಖೆ ಇದಾಗಿದ್ದರಿಂದ ಜೆ ಪಿ ನಡ್ಡಾ ಅವ್ರದ್ದು ಹಾಕ್ಬೇಕಾಗುತ್ತೆ.
ಬಾ ಮರ್ಜು, ಮುಂದೆ ಬಾ,
ವೇದಿಕೆ ಮೇಲೆ
ಇದೆಲ್ಲ ಇದ್ದಾಗ that is protocol.
ಮುಂದೆ ಬಾ. ಬಾಗಿಲು ತಿರ್ತಾ ಇದ್ರೆ ಅಲ್ಲ, ಮುಂದೆ ಬಾ.
ಆಸೀನರಾಗಿರ್ತಕ್ಕಂಥ ನಮ್ಮ
Protocol ಇಲ್ಲ ಅಂದ್ರೆ ಪ್ರೋಟೋಕಾಲ್ ಅಂದ್ರೆ
ಇನ್ನ ರಜಪಣ ಇಟ್ಕೆ ಸ್ವಲ್ಪ
ಆರೋಗ್ಯ ಅಭಿಯಾನದ MD ಡಾಕ್ಟರ್ ಮನೀಶ್ ಭಟ್ ಅವರೇ, ಇಲ್ಲಿಯ ನಗರಸಭೆಯ ಅಧ್ಯಕ್ಷರಾದಂಥ
ಅಷ್ಟು. ಇದು ಇದಿಲ್ಲದೆ ನೀವು ಸುಮ್ಮನೆ ಅವ್ರ ಪಾಡ್ಗೆ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ರೆ ಇವಾಗ ಏನಿದು ಸ್ಟೇಟ್ ಪ್ರೋಗ್ರಾಮ್ ತರ ಆಗಿದೆ. ಅದಕ್ಕೆ ನಾವು ಅಬ್ಜೆಕ್ಟ್ ಮಾಡ್ತಾ ಇರೋದು.
ಈಗ ನೀವು ಬಹಿಷ್ಕಾರ ಮಾಡಿ ಹೋಗ್ತಾ ಇದ್ರೆ, ಬೇರೆ ಕೆಲಸದ ಮೇಲೆ ಹೋಗ್ತಾ ಇದ್ದೀರಾ?
ಆರ್ ಜಗನ್ನಾಥ್ ಅವರೇ, ಕರ್ನಾಟಕ ಜಾನಪದ ಅಕಾಡೆಮಿಯ ಅಧ್ಯಕ್ಷರಾದಂಥ ಗೊಂಡಳ್ಳಿ ಶ್ರೀ ಪ್ರಸಾದ್ ಅವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ಇತರ ಎಲ್ಲ ಗಣ್ಯರೇ ಹಾಗೂ ನಮ್ಮ ಇಲಾಖೆಯ ಇಲ್ಲಿಯ
ಇವಾಗ ಏನ್ ಹೇಳ್ಬೇಕಾಗಿತ್ತು ನಾನು ಸ್ಟೇಜ್ ಮೇಲೆ ಹೇಳಿದ್ದೀನಿ. ಅದಾದ್ಮೇಲೆ ಅವ್ರಿಗೆ ಸ್ವಲ್ಪ ತಿಳುವಳಿಕೆ ಬರಲಿ. ಇವಾಗ ಏನು ಪ್ರೋಗ್ರಾಮ್ ಮಾಡ್ತಾರೆ, ಇನಾಗ್ರೇಷನ್ ಆದರೂ ಬಿಜೆಪಿ ಅವರು, ಯಾಕಂದ್ರೆ ಮಾಜಿ ಸಂಸದರು 2019-20ರಲ್ಲಿ ಇದನ್ನು ಸ್ಯಾಂಕ್ಷನ್ ಮಾಡಿದ್ರೆ ಡಿ ಎಚ್ ಅವ್ರು ಹೇಳಿದ್ದಾರೆ ನನಗೆ. ಇಲ್ಲಿ ಜನರ ಮುಂದೆ ಅವ್ರು ಹೇಳಕ್ ಇಷ್ಟ ಇಲ್ಲ ಅಂದ್ರೆ ನಾನೇನು ಮಾಡೋಕ್ಕಾಗುತ್ತೆ? 2019-20ಯಲ್ಲಿ ಕೋವಿಡ್ ಟೈಮ್ ಇದ್ದಾಗ ಇದನ್ನು ಸ್ಯಾಂಕ್ಷನ್ ಆಗಿರೋದು.
DHO ಅವರಾದಂಥ
ಅದಾದ ಮೇಲೆ ಚಿಕ್ಕಬಳ್ಳಾಪುರಲ್ಲಿ ಯಾವಾಗ ಮೆಡಿಕಲ್ ಕಾಲೇಜ್ ಬಂತು, ಸೊ ಅದನ್ನ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಬೇಕು ಅಂದ್ರೆ ಏನು ಸಚಿವರಿದ್ರು, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾರೋ, ಚಿಂತಾಮಣಿಯಲ್ಲಿ ಬೇಕು ಅಂತ ಶಿಫ್ಟ್ ಮಾಡ್ಕೊಂಡಿದ್ದಾರೆ.
ಡಾಕ್ಟರ್ ಮಹೇಶ್ ಕುಮಾರ್ ಅವರೇ ಹಾಗೂ ಎಲ್ಲ ಇತರ ಎಲ್ಲ ನಮ್ಮ ಇಲಾಖೆಯ ಅಧಿಕಾರಿಗಳೇ, ಎಲ್ಲ ವೈದ್ಯಕೀಯ ಸಿಬ್ಬಂದಿಯವರೇ ಮತ್ತು ಬಂದಿರತಕ್ಕಂಥ ಎಲ್ಲ ಚಿಂತಾಮಣಿ ಕ್ಷೇತ್ರದ ಎಲ್ಲ ಹಿರಿಯರೇ, ಸಹೋದರ ಸಹೋದರಿಯರೇ, ಮಾಧ್ಯಮದ ಮಿತ್ರರೇ, ಇವತ್ತು ಇಲ್ಲಿ ಬಹಳ ಒಂದು ವಿಶೇಷವಾದಂತ
ಸೊ ಎಲ್ಲೂ ಏನು ಅದು ಇದಿಲ್ಲ. ಕೇಂದ್ರ ಸರ್ಕಾರದಿಂದ ಬಂದಿರೋದು, ಮಾಜಿ ಸಂಸದರು ಮುನ್ಸ್ವಾಮಿ ಅವರು ಸ್ಯಾಂಕ್ಷನ್ ಮಾಡಿಸ್ಕೊಂಡಿರೋದು, ಬಂದಿರೋದು, ಅದನ್ನು ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡಿರೋದು ಅಷ್ಟೇ.
ಇದು ರಾಜ್ಯ ಸರ್ಕಾರಿ ಕಾರ್ಯಕ್ರಮನ, ಕಾಂಗ್ರೆಸ್ ಕಾರ್ಯಕ್ರಮನ ಇಲ್ಲ ಸರ್ಕಾರದ?
ಕಾರ್ಯಕ್ರಮ. ಈಗಾಗಲೇ ನಾವೆಲ್ಲರೂ ಶಂಕುಸ್ಥಾಪನೆ ಮಾಡಿ ಇದರಲ್ಲಿ ಭಾಗವಹಿಸಿದ್ದೇವೆ.
ಇದು ಪ್ರೋಗ್ರಾಮ್ ಬಂದು 50 ಬೆಡ್ಡೆಡ್ ಹಾಸ್ಪಿಟಲ್ ಏನು ಮಾಡ್ತಾ ಇದೆಯೋ ಇದು ಕೇಂದ್ರ ಸರ್ಕಾರದ ಅನುದಾನ ಅಷ್ಟೇ.
ಈ ಕ್ರಿಟಿಕಲ್ ಕೇರ್ ಬ್ಲಾಕ್ ಬಗ್ಗೆ ನಮ್ಮ MP ಅವರು ಕೂಡ ಇಲ್ಲಿ ಕೆಲವು ವಿಷಯಗಳನ್ನ ಅವರು ಕೂಡ
ನೀವು ಅದಕ್ಕಿಂತ ಅರ್ಥ ಮಾಡ್ಕೊಳ್ಳಿ.
ಬಟ್ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ತರ ಏನಾದ್ರು ನಡೀತಾ ಇದೆಯಾ?
ಪ್ರಸ್ತಾಪ ಮಾಡಿದ್ದಾರೆ.
ಹಂಗೆ ಮಾಡ್ಕೊತಾ ಇದಾರಲ್ಲ ಇಲ್ಲಿ.
ಈ ಕಾರ್ಯಕ್ರಮ ಅವ್ರು ಹೇಳಿದಾಗೆ ಇದು ಕೇಂದ್ರ ಸರ್ಕಾರದಿಂದ
ಇಲ್ಲಿ ಯಾರ್ದಿದೆ? ಇಲ್ಲಿ ಫೋಟೋ ಯಾರ್ದಿದೆ? ಕೇಂದ್ರ ಸರ್ಕಾರದ ಯಾರೋ ಒಬ್ರದಾದ್ರೂ ಇದೆಯಾ?
ಸಂಸದ ಮುನಿಸ್ವಾಮಿ ಅವರು ತಂದರು ಮೊದಲು ಅಂತ ಹೇಳಿದ್ರು.
ಒಂದು ಬರುವಂತ ಯೋಜನೆ. ಆದ್ರೆ ಇದು ಈ ಒಂದು ಯೋಜನೆ ಸುಮಾರು
ಸಂಸದ ಮುನಿಸ್ವಾಮಿ ಅವರು ತಂದಾಗ ಚಿಕ್ಕಬಳ್ಳಾಪುರಕ್ಕೆ ತಂದ್ರೆ ಚಿಂತಾಮಣಿಗೆ ತಂದ್ರ?
ಚಿಕ್ಕಬಳ್ಳಾಪುರಕ್ಕೆ ತಂದಿರೋದು.
ಚಿಕ್ಕಬಳ್ಳಾಪುರಕ್ಕೆ ಸಂಸದರು ಮುನಿಸ್ವಾಮಿ ಅವರು
16 ಕೋಟಿ ರೂಪಾಯಿ ವೆಚ್ಚದಲ್ಲಿ
ಒಂದೊಂದು
ಚಿಕ್ಕಬಳ್ಳಾಪುರದವರು ಕೋಲಾರ.
ಇದಕ್ಕೆ ಅನುಮೋದನೆ ಸಿಕ್ಕಿರುವಂಥದ್ದು.
ಡಿಸ್ಟ್ರಿಕ್ಟ್ಗೆ ಒಂದೊಂದು ಇಂಟೆನ್ಸಿವ್ ಕೇರ್ ಯೂನಿಟ್ ಅಂತ ಸ್ಯಾಂಕ್ಷನ್ ಮಾಡಿಸ್ಕೊಂಡಿರೋದು. ಅರ್ಥ ಮಾಡ್ಕೊಳ್ಳಿ ನೀವು, ಅದರಲ್ಲಿ ಕನ್ಫ್ಯೂಸ್ ಮಾಡಕ್
ಈ ಯೋಜನೆ
ಕೇಳಿ ಡೌಟ್ ಅಲ್ಲಲ್ಲ
ಹೋಗ್ಬೇಡಿ.
ಇದರಲ್ಲಿ ಕೇಂದ್ರ ಸರ್ಕಾರದ
ಅಲ್ಲ, ನನಗೆ ಕನ್ಫ್ಯೂಷನ್
ಹಾ,
60% ರಾಜ್ಯ
ಯಾಕೆ?
ಒಂದೊಂದು ಇದಕ್ಕೆ ಒಂದೊಂದು ಇದು ಮಾಡಬೇಕಾಗಿರೋದು.
ಸರ್ಕಾರ 40% ಇರ್ತದೆ.
ಅದನ್ನ ಆದ್ಮೇಲೆ ಅಲ್ಲಿ ಮೆಡಿಕಲ್ ಕಾಲೇಜ್ ಬಂದ್ ನೋಡಿ, ಕೇಂದ್ರ ಸರ್ಕಾರದ ಹೇಳ್ತಾರೆ ಇವಾಗ ದಿನೇಶ್ ಗುಂಡೂರಾವ್ ಅವರು.
ಅಂದ್ರೆ ಪೂರ್ತಿ ಕೇಂದ್ರ ಸರ್ಕಾರದಿಂದ. ಅದ್ರ ಜೊತೆಯಲ್ಲಿ ಭೂಮಿ ಎಲ್ಲ ನಮ್ಮ
ಆಯ್ತಾ?
Okay, thank you.
ಇಲ್ಲಿ.